ಹೆಂಗದ್ಲೈತೆ ನೋಡ್ರಿ. ಡೈಲಿ ಹೆಂಗಿರ ಹೆಂಗಿಲ್ಲ, ಇವತ್ತು ಎಕ್ಸಾಮ್ ಎಲ್ಲ ಇದ್ದಾಗ ಹಿಂಗೆ ಜೋರು ಇರ್ತೈತಿ.
ಯಾಕಂದ್ರೆ ಹೋಗಿ ಅಡುಗೆ ಮಾಡ್ಬೇಕು ನಾನು, ಹಾಗಾಗಿ ಬೇಗ ಬಂದೆ.
ಹಳ್ಳಿ ಕಡೆ ಆಲ್ಮೋಸ್ಟ್ ಲಕ್ಷ್ಮಿಗೆ ಜುಬ್ರ ಇರುವಂಥ ಕಾಯಿ.
ಏನು ನಮ್ಮ ಸ್ಕೂಲ್ನಾಗ ಆಕ್ಟಿವಿಟಿದಾಗ
ಕತ್ರಿ ತಗೊಂಡಿ ಈ ಥರ ಗ್ರೇವಿ ನೋಡಕ್ಕೆ ಗನ ಖುಷಿ.
ಹ್ಞೂ ಏ ಮಸ್ತ್ ಹಚ್ಕೊಂಡಿಲ್ಲ ತನ್ಮೆ, ಭಾರಿ ನೋಡಿ.
ಹಾ, ನೀ ಮಸ್ತ್ ಹಚ್ಕೊಂಡೆ
ಬಾ ಅಂತಂದಿದ್ದೆ ನಾನು, ಅದ್ರ ಬೇರೆ ಮೇಲೆ ತಗೊಂಬಂದೆ, ಹೆಂಗೆ ಹೋಗಿ ಬರ್ತದಂತೇಳಿ.
ಏನ್ ಮಾಡ ಏನು ಸೋಸ್ತ್ಯಾಟ ಬರಲ್ಲ ಅಂತ ಅನ್ಕೊಂಡಿದ್ ನಾನು. ಇವತ್ತು ಬಂದ ಬಿಡ್ತು ಮಳೆ, ಜೋರಾಯ್ತು. ಒಳಗಿನ ನಿಮ್ಗೆ ಅಷ್ಟು ಕ್ಲಿಯರ್ ಕ್ಲಾರಿಟಿ ಅನಿಸ್ತಾ ಇಲ್ಲ.
ಬಂತ್ರಿ ಹುಡುಗಿ.
ಸಣ್ಣ ಕತ್ರಿ.
ಹ್ಞೂ ತಗೊಂಡೆ.
ಗದ್ಲೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ ಮಧ್ಯಾಹ್ನ ಆಗೈತ್ರಿ, ಅಮಾವಾಸ್ಯೆ ಇವತ್ತು. ಬೆಳಗ್ಗೆಯಿಂದ ಬರೀ ಅದು ತೊಳೆಯೋದು, ಕ್ಲೀನ್ ಮಾಡೋದು, ಪೂಜೆ ಅದಾಯಿತು. ಹಾಗಾಗಿ ಯಾಕೋ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು, ವ್ಲಾಗ್ ಯಾವುದು ಮಾಡೋಕೆ ಹೋಗಲಿಲ್ಲ. ಈಗ ಶುರು ಮಾಡ್ಕೊಂಡೀನಿ.
ಒಂದು ಹದಿನೈದು ಆತ್ರಿ, ಅಂಗಡಿ ಬಂದ್ ಮಾಡಿದೆ ನೋಡ್ರಿ. ಮೊರಾರ್ಜಿ ಸ್ಕೂಲ್ ಒಳಗೆ ಅಲ್ಪಸಂಖ್ಯಾತರ ಎಕ್ಸಾಮ್ ಇದ್ದು. ನಮ್ಮ ಸರ್ಕಲ್ ಹೆಂಗದ್ಲೈತೆ ನೋಡ್ರಿ. ಡೈಲಿ ಹೆಂಗಿರ ಹೆಂಗಿಲ್ಲ, ಇವತ್ತು ಎಕ್ಸಾಮ್ ಎಲ್ಲ ಇದ್ದಾಗ ಹಿಂಗೆ ಜೋರು ಇರ್ತೈತಿ. ಈಗ ಮಧ್ಯಾಹ್ನ ಅಲ್ರಿ ಚಾ ಕುಡ್ದು ಕಮ್ಮಿ, ಹಾಗಾಗಿ ನಾಷ್ಟ ಗಿರಾಕಿ. ಈಗ ಬೆಳಗ್ಗೆ ನಾಷ್ಟ ಮಾಡಿ ಹೋಗಿದ್ರೆ ಎಕ್ಸಾಮ್ ಬರ್ದಾರ ಹುಡುಗರು ಹಸ್ಕೊಂಡಾರು. ನಾಷ್ಟ ಮಾಡ್ದಾರಲ್ಲ, ನಮ್ಮ ಬಾಜು ರೈಸ್ ಬಜ್ಜಿ ಕೊಡ್ತಾರೆ ಅವರು ಅಲ್ಲಿ. ನಮ್ಮದು ಬಿಸಿಲು ಆತಲ್ರಿ, ಚಾದ್ ಕಮ್ಮಿ, ಹಾಗಾಗಿ ನಾವು ತಮಾಷೆ ಬಂದಿತ್ತಲ್ರಿ, ಗುಡಿಗೆ ಅದಕ್ಕೆ ಹೋಗ್ಬೇಕು. ಮನೆ ಹೊಂಟಿವಿ ನೋಡ್ರಿ, ಕ್ಲೋಸ್ ಮಾಡ್ಕೊಂಡು ಜಸ್ಟ್.
ದೇವಸ್ಥಾನಕ್ಕೆ ಹೊಂಟೀವ್ರಿ ಈಗ. ಯಜಮಾನ್ರು ಈಗ ಬಂದರು, ಫ್ರೆಶ್ ಅಪ್ ಆಗಿ ಈಗ ರೆಡಿ ಆಗ್ತಾರೆ ಅವರು.
ಅಮಾವಾಸ್ಯೆ ಸ್ಪೆಷಲ್ ಅಮಾವಾಸ್ಯೆ ಐತಿ, ದೇವಸ್ಥಾನಕ್ಕೆ ಹೋದಂಗೆ ಆಗುತ್ತೆ, ಅಲ್ಲೇ ಪ್ರಸಾದ ಊಟ ಮಾಡ್ಕೊಂಡು.
ಯಾವ ಮಾಸೆ ಮಮ್ಮಿ ಇದು?
ಇದು ಅಕ್ಷತಿಗೆ ಅಮಾವಾಸ್ಯೆ,
ಅಕ್ಷತಿಗೆ ಅಮಾವಾಸ್ಯೆ, ಬಸವ ಜಯಂತಿ ಅಂತ.
ಹಂಗಾಗಿ ಹೊಂಟೀವ್ರಿ. ಒಂದು ಬಾಟಲ್ ನೀರು ತೊಗೊಂಡು ಹೊಂಟೀವಿ. ನಿಮ್ಗೆ ಇನ್ನೊಂದು, ನೀವು ಆಲ್ರೆಡಿ ಹಾಕಿ ಇದ್ರದ್ದು ಶಾರ್ಟ್ ಬೇಕಾದ್ರೆ ಹಾಕ್ತೀನಿ ನೋಡ್ರಿ, ಹಾಕಿನ ಅನ್ಸತ್ತ. ಇನ್ಸ್ಟಂಟ್ ಮೆಹಂದಿ ಮಾಡ್ಕೊಳ್ಳೋದು ಮನೆಯೊಳಗೆ ಎಷ್ಟು ಚೆಂದಾಗೈತೆ ಗೊತ್ತ್ರಿ. ಆ ಶಾರ್ಟ್ ಒಳಗಿನ ನಿಮ್ಗೆ ಅಷ್ಟು ಕ್ಲಿಯರ್ ಕ್ಲಾರಿಟಿ ಅನಿಸ್ತಾ ಇಲ್ಲ, ಪಕ್ಕ ಕ್ಲಾರಿಟಿ ಬರ್ತೈತೆ. ಬೇಕಾದ್ರೆ ಟ್ರೈ ಮಾಡ್ರಿ ನೀವು. ಅರ್ಜೆಂಟಾಗಿ ಹೋಗ್ಬೇಕಾಯ್ತಪ್ಪ, ಮೆಹಂದಿ ಇಲ್ಲ ತರ್ಸಿಲ್ಲ ಅಂದಾಗ ಈ ಥರ ಮಾಡ್ಕೊರಿ. ಮನ್ಯಾಗ ಕುಂಕುಮ ನಿಂಬೆಹಣ್ಣು ಇದ್ರೆ ಸಾಕು, ಮಾಡಿ ಹಚ್ಕೊಂಬಿಟ್ರೆ ನೋಡ್ರಿ ಇಲ್ಲಿ ಎಷ್ಟು ರೆಡ್ಡಾಗಿ ಸೇಮ್ ಟು ಸೇಮ್ ಮೆಹಂದಿ ಹತ್ತಲ್ಲ ನಮ್ಗೆ.
ಬಾಲದ್ ಬಿಟ್ಕೊಂಡ್ರೆ ಅಡ್ಡಾಗ್ತಾರೆ.
ಹಾಂ, ಇನ್ನೂ ರೆಡ್ ಆಗುತ್ತೆ. ಭಾಳ ಚಲ್ಲ ಮಂಗೆ ಮೆಹಂದಿ ಎಲ್ಲ ನೈಟ್ ಹಚ್ಕೊಂಡು ಒಂದು ನೈಟ್ ಫುಲ್ ಇಟ್ಕೊಂಡ್ ಮುಕ್ಕೋತೀವಿ ಇಲ್ಲ, ಅವು ಅಷ್ಟೇ ಆತ. ನಾ ಎಲ್ಲ ಹಚ್ಕೊಂಡು ಹತ್ತು ನಿಮಿಷ ವೇಟ್ ಮಾಡಿಲ್ರಿ, ಹಂಗ ತೊಳ್ದೀನಿ. ಎಷ್ಟು ಚಂದ ಆಗೈತಿ ಈ ಮೆಹಂದಿ.
ನಾ ಮೂರು ನಿಮಿಷ ವೇಟ್ ಮಾಡೀನಿ.
ಹ್ಞೂ, ಮೂರೇ ನಿಮಿಷಕ್ಕೆ ತಗೊಂಡಿಯಲ್ಲ ನೀನು, ಮತ್ತು ನಿಂದು ಅಷ್ಟು ರೆಡ್ ಆಗೈತಿ.
ಹ್ಮ್
ನೀವು ಒಂದು ಸೆಕೆಂಡ್ ತಗೊಂಡು ಟ್ರೈ ಮಾಡಿರಿ, ನಿಮ್ಗೆ ಬೇಕಾದ್ರೆ ಯೂಸ್ಫುಲ್ ಆಗಿರೋಂಥ ಒಂದು ವಿಷಯ ಹೇಳೀನಿ ನೋಡ್ರಿ.
ಇಲ್ಲ, ಒಂದ್ ಸೆಕೆಂಡ್, ಐದು ಸೆಕೆಂಡ್.
ಎಷ್ಟು ಮಾಡ್ರಿ ತೋರ್ಸಪ್ಪ, ಎಷ್ಟು ಮಾಡ್ರಿ ಮಾತಾಡ್ತಾರೆ.
ಮಾತ
ಏನಿಲ್ಲ, ಬೇಗ ಬಂದಿರಿ. ಮಧ್ಯಾಹ್ನ ಅಂಗಡಿ ಬಂದ್ ಮಾಡ್ಕೊಂಡು ಬಿಸಿಲು ಭಾಳ ಇತ್ತು. ಕಮನೆಗೆ ಬಂದೆ. ಈಗ ದೇವಸ್ಥಾನಕ್ಕೆ ಹೊಂಟಿವಿ ಊಟಕ್ಕೆ ಅಷ್ಟೇ. ದೇವಸ್ಥಾನಕ್ಕೆ ಊಟಕ್ಕೆ ಹೊಂಟಿವಿ, ನಮಸ್ಕಾರ ಮಾಡಿ ಬರಕ್ಕೆ ಹೊಂಟಿವಿ, ಕಾಯಿ ಹೊಡ್ಸ್ಕೊಂಡ್ ಬರಕ್ಕೆ ಹೊಂಟಿವಿ.
ನಾನು ಮಾತಾಡೋದು
ಹ್ಮ್ ಅಲ್ಲಿ ಅಂಗಡಿಯಾಗ ಅಷ್ಟೇ ನಿಮ್ಮ ಪಪ್ಪನ ಮಾತು ವಟ ವಟ ನಗ್ಸಂಗ ತಮಾಷೆ ಮಾಡಂಗ ಅಂಗಡಿ ಅಷ್ಟೇ ಇರ್ತಾವ ಅಲ್ಲಿ.
ಅಷ್ಟೇಪ್ಪ, ನಂಗೆ ಜಾಸ್ತಿ ಮಾತು ಬರಂಗಿಲ್ಲ ಅಷ್ಟೇ.
ಇಲ್ಲಿ ಸಾವಿರಾರು ಜನ ನೋಡ್ತಾರ, ಅಲ್ಲಿ ಇರಲ್ಲ. ಇಲ್ಲಿ ಇಲ್ಲಿ ಹಂಗ ಇಷ್ಟು ಬಂದ್ರಿ ಉಂಡ್ರಿ ತಿಂದ್ರಿ ಹೋದ್ರಿ ಇಷ್ಟ ಇರ್ತಾವ ಕ್ಯಾಮ್ರಾಮನ್ ಮಾತು.
ಅಂದಂಗೇನು ಅಂದಂಗೇನು ಮನಿಟ್ಲ
ನೀನ ಹಂಗಂದ್ರ ನಿಮ್ಮ ಪಪ್ಪ ಹಂಗಂದ್ರ.
ತನ್ಮಯ ಬೀಳ್ತೀವೋ ಅಲ್ಲಿ ಅಷ್ಟು ಜಾಗ ಐತಿ ಇಲ್ಲಿ ಮುಂದೆ ಇಲ್ಲಿ ನೋಡಿ. ಹ್ಞೂ ಹ್ಞೂ ನಡ್ರಿ. ಹ್ಞೂ ಆಯ್ತಾ, ದರ್ಶನ ಆತ್ರಿ, ನಡ್ರಿ ಬಿಡ ಬಿಡ. ಇಲ್ಲಿ ಪ್ರಸಾದ ಕೊಡುದ್ರಿ, ಎಡಿ ಕೊಡೋದೆಲ್ಲ ಇಲ್ಲೇ ನೋಡ್ರಿ ಅವ್ರ ಸೈಡ್ ಈ ಕಡೆ. ಹ್ಞೂ ಜೆ ಜಿ ಅಭಿಷೇಕ ಮಾಡಿರ್ತಾರಲ್ಲ ಅದು ಅದು ನೀರು ತೀರ್ಥ ಅಂತಾರ ಮನ್ವಿತ. ಹ್ಞೂ ಇಲ್ಲಿ ಎಡಿ ಕೊಡೋದು, ಕಡಬ ಹೋಳಿಗೆ ಸಚ್ಕ ಮಾಡ್ಕೊಂಬಂದ್ರೆ ಎಡಿ ಕೊಡ್ತಿರ್ತಾರೆ ಇಲ್ಲಿ. ಆತ
ಹಾಂ ಆಯ್ತು
ಮಮ್ಮ ಈ ಬಟ್ಟಿ ನನ್ನ ಅಣ್ಣ
ಹೋಪ.
ಏ ಮಸ್ತ್ ಹಚ್ಕೊಂಡಿಲ್ಲ ತನ್ಮಯ, ಭಾರಿ ನೋಡಿ ನೀನು.
ಹಾಂ ನೀ ಮಸ್ತ್ ಹಚ್ಕೊಂಡೆ ಆಡಿ
ಎಲ್ಲಿ
ನೋಡಿ ಇಲ್ಲಿ
ನೋಡ್ರಿ ಇಪ್ಪತ್ತು ಹೆಂಗೆ ಹಚ್ಚ
ಇಬ್ಬರಿಗೆ ಅರ್ಧ ಹಚ್ಚ, ನಿನಗೆ ಅರ್ಧ ನನಗೆ ಅರ್ಧ.
ಅರ್ಧ ಅರ್ಧ ನೀನು ಅರ್ಧ ಹಚ್ಚು. ಏ ಇನ್ನೊಂದ್ಸರಿ ತಂಬೋಗ ಅರ್ಧ ಅರ್ಧ ಹಚ್ಚಿ ಅಲ್ಲ ತಂಬೋಗ ಇನ್ನೇ.
ದರ್ಶನ ಆತ್ರಿ ಈಗ ಗದ್ಲಿತ್ತು, ನೀನು ಊಟ ಮಾಡ್ಕೊಂಡು ಮನೆಗೆ ಹೋಗೋಣ. ಮತ್ತೆ ಇವತ್ತಿಂದ ವಿಶೇಷ
ಏನು ವಿಶೇಷ ಅದಕ್ಕೆ ಅವ್ರಿಗೆ ವಿಡಿಯೋನ ಇಷ್ಟ ಆಗೋದಿಲ್ಲ, ಏನೇ ಇರೋದಿಲ್ಲ ಅಂತೇಳಿ. ನಾ ನಾ ಹೇಳ್ತೀನಿ ನಡಿ ನೀನು ನಾಲ್ಕಲ್ಲ ಮೂರು ಬೆರಳು.
ಈ ದೇವಸ್ಥಾನಕ್ಕೆ ಗದ್ದಲ ಭಾಳ ಐತಿ. ವೀರಭದ್ರ ಟೆಂಪಲ್ ನಿಮ್ಗೆ ರಗಡ್ ಸಲ ತೋರಿಸಿ ತೋರಿಸಿವಿ, ಆದರೆ ಇದೊಂದು ಸಲ ನೋಡೇ ಬಿಡ್ರಿ. ಈಗ ತಾನೇ ಜಸ್ಟ್ ರಥ ಬೆಳ್ಳಿ ತೇರು ಎಳ್ದಾರಂತ್ರಿ, ಈಗ ಜಸ್ಟ್ ಎಳಿಸಿ ನಿಲ್ಸ್ಯಾರ ತೇರು ಎಳೆದು. ಪ್ರಸಾದ ಅಂತ ಉಗ್ಗಿ ಸಿಗ್ತ್ರಿ, ಪಲ್ಯ ಖಾಲಿ ಆಗಿತ್ತು. ಅನ್ನ ಸಾರದು ಭಾಳ ಗದ್ಲ ಸಿಗೋ ಡೌಟ್. ಸಿಕ್ಕಿದ ಪ್ರಸಾದ ಎಷ್ಟು ಉಣ್ಕೊಂಡು ಹೋಗೋಣ ಶಿಲ್ಪ. ಹ್ಞೂ ಅಂತಿಂತು ಅದು ಸಿಗ್ತಲ್ಲ ಅನ್ಕೊಂಡಿದ್ದು, ಅಷ್ಟು ಗದ್ಲಿ ಇತ್ತು. ನಮ್ಮ ಮನೆ ಫಸ್ಟ್ ಟೈಮ್ ರೀ ಹಾಕ್ಸೊಂಬಂದಾನೆ ಇವತ್ತು ತಾನಾ ಪ್ಲೇಟ್ ತೊಗೊಂಡೋಗಿ.
ಅಲ್ಲ ಅಲ್ಲಿ ಅದು ನಾವೆಲ್ಲ ಹೋದಿಲ್ಲ.
ನೋಡಿ
ಹೇಳ್ತೀನಿ ನಡಿ ನಿನ್ ಮುಂದೆ ಮೊದ್ಲು.
ಬರ್ರಿ, ನಿಮಗೂ ದರ್ಶನ ಮಾಡಿಸ್ತೀವಿ. ಗದ್ಲೆ ಐತ್ರಿ ಅಮಾವಾಸ್ಯೆ ಅಲ್ರಿ ಇವತ್ತು, ದೊಡ್ಡ ಅಮಾವಾಸ್ಯೆ. ಎರಡು ಸಲ ಏನ ನಾನು ದೊಡ್ಡ ಅಮಾವಾಸ್ಯೆ ದೊಡ್ಡ ಅಮಾವಾಸ್ಯೆ. ಅದ್ರಾಗ ಸ್ಪೆಷಲ್ ಆಯ್ತಾರ ಅಮಾವಾಸ್ಯೆ ಬಂದ್ರೆ ಭಾಳ ಜನ ನಂಬುತ್ತಾರೆ ರೀ, ಭಾಳ ಜನ ಗುಡಿ ಗುಂಡಾರ್ಕ್ ಹೋಗ್ತಾರ ಅಂತ ಕೇಳಿದ್ದುಂಟು. ನೋಡಾಕತ್ತೀವಿ ಇಲ್ಲಿ
ಸರಿ
ನೋಡಿ.
ನೋಡ್ರಿ ಈ ಕಡೆ ಪ್ರಸಾದ ಚ- ಚಾಲೂ ಆಗ್ಯದ. ಫುಲ್ ಅಂದ್ರೆ ಫುಲ್ ಗದ್ದಲ ಅದ, ಗದ್ದಲ ಐತಿ. ಆರಾಮಾಗಿ ಊಟ ಮಾಡಂತ ನಾವು ಸಿಗ ಮನ್ವಿತ್ತ ಜನ ಜಾತರಿ. ಮನ್ವಿತ್ ನೀನೊಂದು ಪ್ಲೇಟ್ ತಗೊಂಡು ಹಾಕ್ಸ್ಕೊಂಬರ್ತಿ, ನಾನು ತಗೋತೀನಿ. ಓಕೆ, ಮಮ್ಮಿಲೇ ಕುಂದರ್ಸನ್ ಪಾಪ. ಪ್ರಸಾದ ನಸೀಬ್ ಐತ್ರಿ ನಮಗೆ ಸಿಕ್ತು, ಅನ್ನ ಸಾರು ಸಿಗುತ್ತೆ ಇಲ್ಲ ಅನ್ಕೊಂಡಿದ್ವಿ. ಈಗ ಶಿಲ್ಪನ ಹಾಕ್ಸ್ಕೊಂಬರಕ್ಕೆ ಕಳ್ಸೇನ್ರಿ ಫಸ್ಟ್ ಟೈಮ್. ಬಂತ್ರಿ ಹುಡುಗಿ ಹಾಕ್ಸೊಂಬಂದಿ. ಹಾಂ ಅಷ್ಟೇ ಹಾಕ
ಬಿಡಿಸ್ ನೀನು, ಬಿಡಿಸಿ ಬಾಟಲ್ ಬಿಡಿಸಿ.
ಹಾಕ್ಸ್ಕೊಂಬಂದಿ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಐದು ಗಂಟೆ ಆಯ್ತು. ದೇವಸ್ಥಾನದಿಂದ ಬಂದು ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಅನ್ನೋಕೆ ಅದು ಇದು ಮಾತು ಗೀತು ಮನ್ವಿತನ ಬರ್ತಡೇದು ವಿಡಿಯೋ ಅದು ಇದು ನೋಡ್ಕೊತ ಕೂತಿದ್ವಿ. ಇವ್ರು ಹೋಗಿ ಫಿಲ್ಟರ್ ನೀರು ಖಾಲಿ ಆಗಿದ್ರಿ, ಫಿಲ್ಟರ್ ನೀರು ತೊಗೊಂಡು ಹಣ್ಣು ಒಂಥರದಿತ್ತು ಸ್ವಲ್ಪ.
ಮನ್ವಿತ ಗಿಳಿ
ಇವ್ರು ಹಣ್ಣು ಕೇಳಾಕತ್ತಿ ಮತ್ತೆ ನಾಲ್ಕೈದು ದಿವಸ ಆಯ್ತು ಗ್ಯಾಪ್ ಮಾಡ್ಸಿದ್ದೀವಿ ನಾವು.
ಮಮ್ಮಿ ಮ್ಯಾಂಗೋ.
ಹಾಂ, ಪದೇ ಪದೇ ತಿನ್ಸೋದು ಬೇಡ ಅಂತೇಳಿ. ಹಾಂ, ಬರೇ ಐತಲ್ಲ.
ಗಿಳಿ ಮುಗಿದಂಗೈತೆ ನೋಡಕ್ಕೆ ಎಷ್ಟು ಹಸಿರು ಐತ್ರಿ. ಈಕಿ ನೋಡಿ ಹಣ್ಣು ನೋಡ್ಕ ಸಿಗ ಮಾಡ ಇಂಥದ್ದು ಯಾಕೆ ತಿಂದಿದ್ದೀವಿ ಹಂಗೆ ಹೆಂಗೆ ಹೆಂಗೆ ಬಾವು ಅಂತ ಬಾವು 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 ಅಂದ್ರಿ.
ಹಂಗೆ ಹಂಗೆ ಅನ್ಲಿಲ್ಲ ನಾವು ಅವು ಒಂದೇ.
ಅವ ಕಾಯಂ ತರಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ. ಅಣ್ಣ ಒಂದು ತಿಂದು ನೋಡೋಣ ಅಕ್ಕಗೆ ಸರಿ ಇಲ್ಲಿಕಂದ್ರೆ ವಾಪಸ್ ತೊಗೊಂಡ್ ಬಾ ಅಂತಂದಿದ್ದೆ. ನಾನು ಅದ್ರ ಬೇರೆ ತಗೊಂಬಂದೆ ಹಂಗೆ ಹೋಗ್ಬರ್ತಾರೆ ಅಂತೇಳಿ. ಅದು ಮಸ್ತ್ ಮಸ್ತ್ ಬೆಲ್ಲ ಇದ್ದಂಗೆ ಅಂದ್ರೆ ನೋಡಕ್ಕೆ ಕಾಯಿ ಅದಾವ ಇವು.
ಚಲೋ ಅದ ರೀ ಹಣ್ಣು, ಮಾವಿನ ಹಣ್ಣು ತಿನ್ನಾಕತ್ತೀವಿ.
ಇದ್ರ ಹೆಸರು ಏನಂದ್ರೆ ಆಪೂಸ್ ತೋಟನ ಅಂತದ ಆಪೂಸ್ ಅಂತ.
ಹಾಂ ಹಾಂ
ಅದ್ರ ಸೀರೆ ಹೆಂಗ ನಾ ಸ್ವೀಟ್ ಭಾಳ ಇದಾವೆ ಅಂತ.
ಮಮ್ಮಿ, ಹಿಂಗ್ ಹಿಂಗಾಯ್ತಲ್ಲ ಗ್ರೀನ್ ಗ್ರೀನ್ ಇದು ಒಳಗ್ ಸಿ ಇದಕ್ ಸೂಜಿ ಹಾಕಿರಲ್ಲ.
ಹ್ಞೂ ಸೂಜಿ ಹಾಕಿರಲ್ಲ,
ಏನಪ್ಪ ನೀನು
ಇಂಜೆಕ್ಷನ್ ಮಾಡಿ ಹಣ್ಣು ಮಾಡ್ತಾರಲ್ಲ ಕೆಲವು ಹಣ್ಣುಗಳನ್ನ, ಅದಕ್ಕೆ ಹಂಗಂತಾರ ನಾವು ಸೂಜಿ ಹಾಕಿರಲ್ಲ ಅಂತದ. ನೀನು ಏನು ಮಾತಾಡ್ತೀ ಮನು ನೀನು.
ಹ್ಮ್
ಚಲೋ ಐತಲ್ಲ ಹಣ್ಣು, ಭಾರಿ ಅದಾವೆ. ನಾ ಏನೂ ತಿದ್ದಿಲ್ಲ ರೀ, ಅವ್ರಿಗೆ ಸುಪ್ಪಿ ಸುಲ್ದು ಕೊಟ್ಟೀನಿ, ತಿನ್ಕೋತ ಕೂತ್ಕೊಂಡಾರ. ಫಸ್ಟ್ನೇ ಹಣ್ಣು ತನಕ ಹೇಗೈತೆ ನೋಡೋದು, ಚೇಂಜ್ ಐತೆ ಅದು ಅಲ್ರಿ.
ಹ್ಮ್ ಎಲ್ಲ ಸೇಮ್ ಅಲ್ಲ.
ಆಮೇಲೆ ಹೊರಗಡೆ ಮಾಡ ಈಗ ಲೈಟಾಗಿ ಆಗತೈತ್ರಿ. ಇಷ್ಟೊತ್ತು ಬಿಸಿಲು ರಣ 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 ಸುಡ್ತು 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 ಬಿಸಿಲು ಇಷ್ಟು ಸುರಿತು.
ಬರೀ ನಾವು ಎಲ್ಲ ಕಡೆ ಸುತ್ತಾಗತ್ತೆ ಮಳೆ ಇಲ್ಲಿ ಭಾಳ ದೂರ ಯಾವ
ಹ್ಞೂ ಬಾಗಲಕೋಟೆ ಮಳಿನೂ ಆಗೋಲ್ದ್ರಿ, ಎಲ್ಲ ಕಡೆ ಆಗತೈತಿ.
ನಂಗೆ ಜೋರಾಗುತ್ತಲ್ಲ ಇಷ್ಟು.
ರಾತ್ರಿ ಎಷ್ಟೋ ಆಯಿತು ಸ್ವಲ್ಪ.
ಪಾಪ ಮಮ್ಮಿ,
ಅವ್ರು ಸ್ವಲ್ಪ ಆಯ್ತು ಅಷ್ಟೇ ಆಗಿಲ್ಲ.
ಓ ಅಪ್ಪಾಜಿ.
ನೆಲ ಇನ್ನೂ ಸುರಿಯುತ್ತೆ ಬಿಸಿಲಿ.
ಹಾಂ, ನೆಲ ಇನ್ನೂ ಚೂರು ಚೂರು ಸುಡಾಕತೈತಿ.
ದಿನಾಲು ಹಂಗ ಇರ್ತಾರ, ರಾತ್ರಿ ಸುತ್ತುತ್ತ.
ಹ್ಞೂ
ಐದು ಗಂಟೆ ಆತು ಹೋಲಪ್ಪ.
ಹ್ಞೂ ಇವತ್ತು ಲೇಟ್ ಆತಲ್ಲ, ಅರ್ಧ ತಾಸು ಇವ್ರದ್ದು. ಹೋರಿ, ಅದನ್ನು ತಿಂದು ಮುಗಿಸೋರಿ.
ಅರ್ಧ ತಾಸಲ್ಲಿ ಒಂದ್ ತಾಸು.
ಒಂದು ತಾಸು ಲೇಟ್ ಆತನ.
ನಾಲ್ಕು ಗಂಟೆಗೆ ಹೋಗ್ಬೇಕಪ್ಪ
ಹ್ಞೂ ಐದು ಗಂಟೆ ಐತಿ. ಗೊಟ್ಟ ಹೆಂಗೈತಿ? ಹುಳಿ ಬರ್ತಾನ ಗೊಟ್ಟ?
ಹ್ಞೂ
ಇಲ್ಲ. ಹ್ಞೂ
ಹಂಗೆ
ಹ್ಞೂ, ಹಂಗಿರ್ಬೇಕು ಹಣ್ಣು.
ಬಿಸ್ತಲ್ಲ.
ಈಗ ಸ್ನೇಹಿತರೆ, ನಾನು ನಿನ್ನೆ ಬಟ್ಟೆ ಒಗ್ದಿದ್ದಿಲ್ಲ, ನೆಲ ಮನೆ ಬರ್ಡೇ ಸಲುವಾಗಿ. ಹಾಗಾಗಿ ಇವತ್ತಿನ ನಿನ್ನೆ ಸೇರಿ ಬಟ್ಟಿದ್ದು ಒಗ್ಯಾಕತ್ತೀನಿ ರೀ. ದನಿ ಚಾಲು ಮಾಡಿದೆ, ಗಾಳಿ ಚಲೋ ಆಯ್ತು ಅಲ್ಲೇ ಮಳೆ ಗಾಳಿ ಬರತ್ತಿಗೆ ಬಡ ಬಡ ಒಕ್ಕೊಂಡು ಕ್ಲಿಪ್ ಹಾಕ್ಬಿಟ್ರೆ ಮುಗಿತೈತಿ. ಆದ್ರೆ ಇದು ಮಳೆ ಏನು ಬರಲ್ರಿ, ಇದು ಅಂತ ಪರಿ ಮಾಡಾಗಿಲ್ಲ, ಬಟ್ ಮಳೆ ಗಾಳಿ ಅಂತ ಬಿಟ್ಟೈತಿ. ಬಡ ಬಡ ಈಗ ಮುಗಿದು ಮುಗಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬೇಕ್ರಿ. ನಮ್ಮ ಮನೆ ಹೊರಗಿನ ಕಸ ಹುಡುಗಿದೆ ಈಗ. ನಮ್ಮನು ಭಾಳ ಹೆಲ್ಪ್ ಆಕನ್ರಿ ಇಂಥ ವಿಷಯದಾಗ. ನಾನು ಕೆಲಸ ಸ್ವಲ್ಪ ಇಟ್ಟು ಉಳಿಸ್ಕೊಂಡಿದ್ದೆ ಅಂದ್ರೆ ಸಂಜೆ ಟೈಮ್ನಾಗ ಇದನ್ನು ಮಾಡ್ತೇನೆ. ಇದು ಒಂಬತ್ತು ಹನ್ನೆರಡುವರೆಗೆ ಕಸ ಮುಗಿಸಿಬಿಡೋದು. ಮುಗಿಸ್ಬಿಟ್ಟು ಅಂದ್ರೆ ಕಸ ಗುಡಿಸಿ ಬಾಗ್ ಅಲ್ಲಿ ನೀರು ಬಾಗ್ಲಿಗೆ ನೀರು ಗೊಜ್ಜಿ ಹಾಕಂಡ್ರಿ. ಗೊಜ್ಜಿ ಒಳಗೆ ಹೋಗ್ಬಿಡ್ತಿದ್ವಿ. ನಾನು ಡ್ರೆಸ್ ತಗೊಂಡಿದ್ದೀನಿ, ಗಾಳಿ ಕಾಣಿಸುತ್ತೆ ಇಲ್ಲ, ಒಂದ್ಸರಿ ಕಸ ಗೊಜ್ಜಿ ಕಂದ.
ಹ್ಮ್ ಹ್ಮ್
ಹಂಗ ನೀ ಇನ್ನೊಂದು ಏನು ಮಾಡಿ ಗೊತ್ತಾ, ಅಲ್ಲಿ ಹುಂಡಿ ಪಶೆ ಇಡೋದು ಹುಂಡಿ ಇದಾವಲ್ಲ, ಅದ್ರ ಕ್ಲಿಪ್ಸ್ ಎಲ್ಲ ತೊಗೊಂಬ ತೊಗೊಂಬಂದು ಅಷ್ಟು ನಿಮ್ಮ ಡ್ರೆಸ್ಸಿಗೆ ಒಂದೊಂದು ಇಟ್ಟು ಬಿಡು.
ಹ್ಮ್ ಹ್ಮ್
ಗಾಳಿದು ಭಾಳ ಐತಿ, ಬೀಳ್ತಾವು ಇಲ್ಲಿ. ಅರ್ಥ ಆತು?
ಹ್ಮ್ ಮಮ್ಮಿ, ಏನು?
ತನು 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 ಅಲ್ಲಿ ಪಶೆ ಇಟ್ರೆ ಅಲ್ಲ, ಅದ್ರ ಕ್ಲಿಪ್ಸ್ ಅದ, ಬಟ್ಟೆ ಹಾಕೊಂಡು ಕ್ಲಿಪ್ ತೊಗೊಂಬೋಗು ನೋಡಿ, ಬಟ್ಟಿಗೆ ಹಾಕ್ರಿ ಎಲ್ಲ ಹಾಕೊಂಡು ನಾನು. ಇನ್ನು ಇಷ್ಟ ಅದ ರೀ. ಈಗ ನಾನು ಸ್ವಲ್ಪ ಇವ್ರು ತನು ಮನು ಹೋಗ್ತೀನಿ. ಇನ್ನು ಡೆಲಿವರಿ ಇಷ್ಟ ಮಾಡೋ ಬಟ್ಟೆ ಇಟ್ಟೀನಿ. ಬೇಗ ಎದ್ದೆ ಹಾಕ್ಬೇಕಲ್ಲ. ಇದೊಂದು ಡ್ರೆಸ್, ಇವೊಂದು ಪಶಿ, ಎಲ್ಲದಕ್ಕೂ ತೊಂದರೆ ಕೆಲಸ ಮಾಡುವ. ಹ್ಞೂ
ನಾನು ಒಂದೇ.
ಯಪ್ಪ, ಅಲ್ಲಿ ತೋರ್ಸಮ್ಮ ನೋಡಲ್ಲ ಎಷ್ಟು ತಂದ ನಮ್ಮಲ್ಲಿ.
ಹಿಂಗಡ್ಲಿ ತಗೊಂಬರೋಗು. ಇಲ್ಲ, ಇತ್ತ ಇದ್ವು.
ಅಷ್ಟದ ಆಳವು.
ಸ್ನೇಹಿತರೆ, ಈ ನೋಡ್ರಿ ಪೂಜೆ ಆಯಿತು. ಅಂದ್ರೆ ಬೆಳಗ್ಗೆ ಪೂಜೆ ಆಗಿತ್ತು. ಕಾಯಿ ಚೇಂಜ್ ಮಾಡೋದಲ್ಲ ಅಮಾಸಿಗೊಮ್ಮೆ ಕಾಯಿ ಚೇಂಜ್ ಮಾಡೋಕೆ ಯಜಮಾನ್ರು ಕಾಯಿ ತಂದಿರಲಿಲ್ಲ. ಹಾಗಾಗಿ ಈಗ ತೊಗೊಂಡ್ಬಂದ್ರು ಸಂಜೆಗೆ. ಕಾಯಿ ಚೇಂಜ್ ಮಾಡಿ ಎಲೆ ವೀಳ್ಯದೆಲೆ ಸಿಗಲಿಲ್ಲ ರೀ, ಮಾವಿನ ಎಲೆ ಸಿಕ್ಕು. ಮಾವಿನ ಎಲೆ ಇಟ್ಟು ಪೂಜೆ ಮಾಡೀನಿ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಗೊತ್ತ್ರಿ, ನಮ್ಮ ರಿಲೇಷನ್ ಆಗತ್ತೆ, ನನ್ನ ತವ್ರ ಮನ್ಯಾಗ ಆತು, ಆ ಹಳ್ಳಿ ಕಡೆ ಆಲ್ಮೋಸ್ಟ್ ಲಕ್ಷ್ಮಿಗೆ ಜುಬ್ರ ಇರುವಂಥ ಕಾಯಿ ಇಡ್ತಾರೆ, ಲಕ್ಷ್ಮಿ ಮಾಡ್ತಾರೆ. ಮ ಆಮೇಲೆ ಈ ಥರ ಇಲ್ಲೆಲ್ಲ ಸಿಟಿಯಾಗೆಲ್ಲ ಇನ್ನು ಆಲ್ಮೋಸ್ಟ್ ನಾನು ನೋಡಿದ ಪ್ರಕಾರ ಏಯ್ಟಿ ಪರ್ಸೆಂಟ್ ಜನ ಈ ಥರ ಸುಲ್ದ ಕಾಯಿನ ಲಕ್ಷ್ಮಿ ಮಾಡ್ತಾರೆ. ಆದರೆ ನಮ್ಮ ಕಡೆ ಹಳ್ಳಿ ಕಡೆ ಜುಬ್ರಿ ಕಾಯಿನ ಮಾಡೋದ್ರಿ. ನಾ ಇದು ಇದನ್ನ ಮಾಡ್ತೀನಿ ಅಂದ್ರೆ ನಮ್ಮ ಮನ್ಯಾಗ ಹಂಗೆ ಮಾಡಬಾರ್ದು, ಜುಬ್ರಿ ಕಾಯಿನ ಮಾಡ್ಬೇಕು ಲಕ್ಷ್ಮಿ ಅಂತಾರೆ. ಯಾವ್ದು ಸರಿ ಯಾವ್ದು ತಪ್ಪು ನಂಗೆ ಗೊತ್ತಿಲ್ಲ. ಆದ್ರೆ ನಾನು ಯಾವಾಗಲೂ ಇದನ್ನ ಇಟ್ಟೀನಿ ರೀ, ಸುಲ್ದ ಕಾಯಿನ ಮಾಡ್ತಿದ್ದೆ. ಈಗ ಮೊನ್ನೆ ತಿಂಗಳಷ್ಟೇ ಬೈ ಮಿಸ್ಟೇಕಾಗಿ ಅದನ್ನು ತೊಗೊಂಬಂದಿದ್ರು ಯಜಮಾನ್ರು, ಜುಬ್ರ ಇರೋ ಕಾಯಿ. ಅದು ಕರೆಕ್ಟ್ ಸೈಜ್ ಸಿಗಲ್ಲ ರೀ ಅವು, ಮತ್ತು ಹೆಚ್ಚು ಕಡಿಮೆ ಇರ್ತಾವೆ, ಜುಬ್ರ ಎಲ್ಲ ಇರುತ್ತಲ್ಲ, ಅದು ನೋಡೋಕೆ ಚಂದನ ಕಾಣಿಸಲ್ಲ ಲಕ್ಷ್ಮಿ. ಹಾಗಾಗಿ ಬೇಡ ಬೇಡ್ರಿ, ನಾವು ಯಾವಾಗಲೂ ಇದನ್ನ ಮಾಡೀವಿ, ಸುಲ್ದಗಾಯಿನ ತೊಗೊಂಬರ್ರಿ ನೀವು ಅಂತಂದೆ. ಹಾಗಾಗಿ ಸುಲ್ದಗಾಯಿನ ತೊಗೊಂಬಂದಾರ. ಅಲ್ಲ ಎಷ್ಟು ಲಕ್ಷಣ ಆಗೈತೆ ನೋಡಿರಿ ಲಕ್ಷ್ಮಿ. ಆಮೇಲೆ ಅದು ಲಕ್ಷ್ಮೀದು ಕಳಶನ ಇವತ್ತು ಸ ತಿಕ್ಕಿದೆ, ಶಾರ್ಟ್ ಕೂಡ ಹಾಕಿ ನಾನು. ಅದು ಎಷ್ಟು ಸ್ವಚ್ಛ ಆಗೈತೆ ನೋಡ್ರಿ, ಹೆಂಗಾಗಿತ್ತಂದ್ರೆ ಅದು ಆಪ್ರಿ ಆಗ ಆಗಿತ್ತು. ಅದು ತಿಂಗ್ಳದಾಗ ಒಂದು ಸರಿ ಎಲ್ಲ ಚೇಂಜ್ ಮಾಡೋದು, ಆಪ್ರಿ ಆಗೈತೆ ಅದು. ಇವತ್ತು ಫುಲ್ಲು ಸ್ವಚ್ಛ ಮಾಡಿ ಥಳ ಫಳ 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 ಥಳ ಥಳ ಹೊಳೆಯಾಗತೈತ್ರಿ, ಎಷ್ಟು ಚೆಂದಾಗೈತಿ. ಇವತ್ತಿನ ಪೂಜೆ ಹಿಂಗೈತಿ. ನಿನ್ನೆ ತಂದಿದ್ರು ನಾಳೆ ಅಮಾವಾಸ್ಯೆ ಅಂತೇಳಿ ಹೂವು. ನಾನು ನಿನ್ನೆನ ಸಂಜೆ ಪೂಜೆ ಮಾಡಿದಾಗ ಏರ್ಸ್ಬಿಟ್ಟೆ, ಹಾಗಾಗಿ ಇವತ್ತು ಹೂವಿಲ್ಲ ನೋಡ್ರಿ ದೇವರಿಗೆ. ಇವತ್ತು ಅಮಾವಾಸ್ಯೆ ಪೂಜೆ ಟೋಟಲಿ ಈ ಥರ ಐತಿ. ನಮ್ಮ ಲಕ್ಷ್ಮಿ ಈಗ ನಂಗೆ ಇಷ್ಟ ಆದ್ಲು. ಹೋದ ತಿಂಗಳು ಅದು ಜಿಬ್ರಿಕಾಯಿ ಇಟ್ಟಿದ್ವಿ, ಒಟ್ಟು ಸರಿನಾ ಕಾಣಿಸ್ತೈತಿಲ್ಲ. ಈಗ ಸಂಜೆ ಹತ್ರ ರಾತ್ರಿ ಅಡುಗೆ ಮಾಡಬೇಕು. ಏಳು ಹದಿನೈದು ಆತು. ಈಗ ಇಡ್ತೀನಿ ಅಡುಗೆಗೆ. ಅಡುಗೆಗೆ ಅಡುಗೆಗೆ ಏನು ಮಾಡಲಿ? ಇವ್ರ ಪಪ್ಪ ಒಂದು ಮಾವಿನಕಾಯಿ ಮಾವಿನ ಹಣ್ಣು ತಂದಾರೆ, ತೋರಿಸ್ತೀನಿ. ಮಾವಿನ ಹಣ್ಣಲ್ಲ, ಹಣ್ಣು ತಿನ್ನಕ್ಕೆ ತೊಗೊಂಬಂದಾರ. ಒಂದು ಮಾವಿನಕಾಯಿ ತಂದಾರ. ಮಾವಿನಕಾಯಿದು ಚಿತ್ರಾನ್ನ ಒಮ್ಮೆ ಅಂದ್ರೆ ಒಮ್ಮೆ ಮಾಡಿಲ್ಲ ನಾನು. ಭಾಳ ಸರಿ ಭಾಳ ಜನ ಹೇಳ್ತಾರೆ ಮಾವಿನಕಾಯಿ ಚಿತ್ರಾನ್ನ ಚಲೋ ಆಗತ್ತೆ ಅಂತೇಳಿ. ಹಾಗಾಗಿ ಇದು ಕಟ್ ಮಾಡಿ ನೋಡ್ತೀನಿ. ಕಾಯಿನ ಐತ್ರಿ, ಎಲ್ಲಿ ಹಣ್ಣಾಗಿಲ್ಲೇನು. ಇದ್ರದ್ದು ಚಿತ್ರಾನ್ನ ಮಾಡಲೆ, ಮಾವಿನಕಾಯಿ ಚಿತ್ರಾನ್ನ ಮಾಡಲೆ, ಒಮ್ಮೆ ಮಾಡಿಲ್ಲ.
ಬೇಡ.
ಹ್ಞೂ, ನೀನು ಬೇಡ, ನೀ ಯಾವಾಗಲೂ ಅಪೋಸಿಟ ಇರು ನೀನು. ಏನು ಕೇಳಿದ್ರು ಬೇಡ, ಟೇಸ್ಟ್ ಆಗೈತೆ ಅಂದ್ರು ಇಲ್ಲ, ಬರೀ ಹಿಂಗೆ ಹೇಳ್ತಾನೆ ಯಾವಾಗಲೂ.
ಏನ್ ಏನ್
ನೋಡ್ರಿ, ಈಗ ಏಳು ಗಂಟೆಯಿಂದ ಚಾಲುವಾಗಿತ್ತು ಇದು. ಸಣ್ಣ ಗಾಳಿ, ಗುಡುಗು ಮಿಂಚು. ಗುಡುಗೇನು ಜಾಸ್ತಿ ಇಲ್ಲ, ಹಂಗೆ ಗಾಳಿನ ಮೀಡಿಯಮ್ ಇತ್ತು. ಮಿಂಚು ಒಂದು ಐತೆ ನೋಡ್ರಿ. ಆದ್ರೆ ಮೂರು ಸಲ ಬಟ್ಟೆ ಹಾಕಿ ತೆಗೆದು ಹಾಕಿ ತೆಗೆದು ಮಾಡಿದೆ, ಒಳಗೊಮ್ಮೆ ಹೊರಗೊಮ್ಮೆ ಹೊರಗೊಮ್ಮೆ.
ಮಮ್ಮಿ, ನನ್ ಚಡ್ಡಿ.
ಇರಲಿ ಬಿಡು, ಜಿಟಿ ಜಿಟಿ ಉದ್ರದು ಗಪ್ಪಾಗದು ಮಾಡಾಕತ್ತೈತು. ಇರಂಗಿರಲಿ ಅಂತ ಒಂದಿಷ್ಟು ತಕೊಂಡೆ, ಒಂದಿಷ್ಟು ಅಲ್ಲೇ ಬಿಟ್ಟರೆ ಜೋರು ಬಂದ ಬಿಡ್ತು. ಇದು ಬರಲ್ಲ ಅಂತ ಅಂದ್ಕೊಂಡಿದ್ದೆ ನಾನು, ಇವತ್ತು ಬಂದ ಬಿಡ್ತು ಮಳೆ, ಜೋರೈತಿ.
ನಾ ಹೇಳಿಲ್ಲ ಬರ್ತಂತಲ್ಲಿ.
ಹಾಂ, ಹೇಳಿದ್ದು ಬಿಡು ಓಪ.
ಮಮ್ಮ, ಮಲ್ಲಿ ಆಪಲ್ ಬಲ್ಲಂತ ಉಂಟು.
ಹ್ಞೂ, ನಮ್ಮ ಗಿಡಗಳು ಖುಷಿಯಿಂದ ನಲಿತಾವ್ರಿ.
ಆಪಲ್.
ನಮ್ಮ ತುಳಸಿ ನೋಡ್ರಿ ಚಂದ ಚಿಗಾಗತೈತಿ.
ಈಗ ಆ ಕಡೆ ಬಂದ್ರೆ ಹಿಂಗ್ ಅಂತಾವ್, ಹಿಂಗ್ ಈಗ.
ನಮ್ಮ ಇದು ತುಳಸಿ ಕಟ್ಟಿ ಬಗ್ಗೆ ಒಬ್ಬರು ಕಮೆಂಟ್ ಕೇಳಿದ್ರಿ, ಕಮೆಂಟ್ ಮಾಡಿದ್ರಿ, ಎಲ್ಲಿ ತೊಗೊಂಡ್ರದು, ಎಷ್ಟು ಕೊಟ್ಟಿದ್ರಿ ಅಂತೇಳಿ. ಇದನ್ನು ನಾವು ಈ ಮನೆ ಓಪ್ನಿಂಗ್ ಡೇಟ್ ಫಿಕ್ಸ್ ಆದಮೇಲೆ ತೊಗೊಂಬಂದಿವಿ ರೀ. ಓಪ್ನಿಂಗ್ ದಿವಸ ಅಲ್ಲೇ ಹೊಸ ಮನೆಗೆ ಬಂದ್ವಲ್ಲ ಆವಾಗ ತೊಗೊಂಬಂದ್ವಿ. ಓಪ್ನಿಂಗ್ ಮುಂಚೆ ಇದ್ದಾಗ ತಂದು ಇಲ್ಲೇ ಇಟ್ಟಿದ್ವಿ. ಓಪ್ನಿಂಗ್ ದಿವಸ ಫಸ್ಟ್ ಪೂಜೆ ಮಾಡಿಕೊಂಡು ಅದನ್ನು ತುಳಸಿ ಕಟ್ಟ ಹ ತುಳಸಿ ಗಿಡ ಹಚ್ಚಿದ್ವಿ ನಾವು ಆವತ್ತೇ ಓಪ್ನಿಂಗಿನ ದಿವಸನ. ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿದ್ವಿ ರೀ ನಾವು ಇದಕ್ಕೆ. ಚಂದ ಐತಿ, ಭಾಳ ಜನ ಇಷ್ಟಪಡ್ತಾರೆ ಇದನ್ನ. ಭಾ ಇಲ್ಲಿ ಯಾರ ಹಿಂಗೆ ಬಂದು ಮನೆ ಹತ್ರ ಬಂದಾಗ ಯಾರ ನೋಡ್ತಾರಲ್ಲ ಮನೆಗೆ ಬಂದವರು ಎಲ್ರೂ ಚಂದ ಐತಿ ನಿಮ್ಮ ತುಳಸಿ ಕಟ್ಟೆ, ದೊಡ್ಡದಿಲ್ಲ ಸಣ್ಣದಿಲ್ಲ, ಮೀಡಿಯಮ್ ಆಗಿ ಚಂದ ಐತಿ ಅಂತಾರೆ. ನಂಗೆ ಭಾಳ ಇಷ್ಟ ರೀ ನಮ್ಮ ತುಳಸಿ ಕಟ್ಟೆ ಅಂದ್ರೆ. ಇದು ಫಸ್ಟ್ನೇದು ಯಾವಾಗಲೂ ಇದ್ದಿದ್ದು ಇದು. ಈಗ ಹೊಸ ಮನೆ ಬಂದಾಗಿಂದ ಇದು ಬಂದೈತಿ. ಚಂದ ಚಿಗಾಗತ್ತಾಳ ನಮ್ಮ ತುಳಸಿ ಮಾತೆ. ಈ ಕಡೆ ಉಳಿದ ಪಾಟ್ಸ್ ಎಲ್ಲ ಇಲ್ಲಿ ಇಟ್ಟೀನಿ. ಆದ್ರೆ ಭಾಳ ತೊಂದರೆ ರೀ ಇದು ಮಳೆ ಮಳೆ ಬಂದ್ರೆ ಮನೆ. ಇಲ್ಲಿ ನೋಡ್ರಿ, ಇಲ್ಲಿವರೆಗೆ ಬರ್ತೈತೆ ನೀರು.
ಮಮ್ಮ.
ಈಗ ಇನ್ನು ಸ್ವಲ್ಪ ಚಾಟ್ ಮಾಡ್ಕೋಬೇಕು, ಬಟ್ಟೆ ಹಾಕಾಕ ದಾರಿ ಇಲ್ಲ, ತಕೊಂಡು ಒಳಗೆ ಹಾಕ್ಕೊಳಬೇಕು. ಈಗ ನೋಡ್ರಿ ಅಲ್ಲಿ ಆ ಸೋಫಾ ತುಂಬ್ಸೀನಿ, ಆ ಸೋಫಾಕ್ಕೆ ಹಾಕಿ ಫ್ಯಾನ್ ಹಚ್ಚೀನಿ, ಇಲ್ಲೊಂದು ಸ್ವಲ್ಪ ಹಾಕಿ ಫ್ಯಾನ್ ಹಚ್ಚಿ.
ಮಮ್ಮಿ ಅಲ್ಲಿ ನೋಡ, ಎಂದ ಅಲ್ಲಕ್ಕೆಲ್ಲ ಸುತ್ತ ಪಟ್ಟ ಮತ್ ಕಾಲಿಗೆ.
ಏನಪ್ಪ? ಹಾಂ ಹೌದು ಸ್ನೇಹಿತರೆ, ನೋಡ್ರಿ ಟೈಮ್ ಎಂಟು ಗಂಟೆಗೆ ಐತಿ. ಯಜಮಾನ್ರು ಫೋನ್ ಹಚ್ಚಿದ್ರು, ಇಲ್ಲಿ ಹತ್ತು ರೂಪಾಯಿ ಸಾಮಾನು ಬಂದವಂತ ಮಾರಾಕ, ಮನೆಗೆ ಬೇಕಾಗಿರೋಂಥ ವಸ್ತುಗಳು ಅದಾವು, ಭಾಳ ಗದ್ದಲ ಐತಿ, ಬೇಕಾದ್ರೆ ಮನೆಗೆ ಏನಾದ್ರು ಬೇಕಾದ್ರೆ ಬಂದು ತೊಗೊಂಡು ಹೋಗು ಅಂದ್ರೆ. ಹಾಗಾಗಿ ಈಗ ಹೊಂಟೀವ್ರಿ. ಅಡುಗೆಗೇನು ಏನು ಮಾಡಿಲ್ಲ, ಹಾಗೆ ಅಲ್ಲಿ ಸ್ವಲ್ಪ ಹೂವು ತರಕಾರಿ ತೊಗೊಂಬಂದ್ರೆ ಆಯ್ತು ಅಂತೇಳಿ ಎಲ್ಲ ಆಗತ್ತೆ ಕೆಲಸ ಅಂತೇಳಿ ಹೊಂಟೀವಿ. ನಡಿಯಪ್ಪಾಜಿ. ಏನೆಲ್ಲ ಶಾಪಿಂಗ್ ಮಾಡಿದ್ವಿ, ಎಲ್ಲರೂ ಯಾವ ಥರ ಚಪ್ಪಲ್ ತೊಗೊಂಡ್ವಿ, ಯಜಮಾನ್ ಡ್ರೆಸ್ ಯಾವುದು ಎಲ್ಲನೂ ಬಂದಮೇಲೆ ತೋರಿಸ್ತೀನಿ ಅಂತ್ರಿ. ಇದನ್ನೆಲ್ಲ ತೊಗೊಂಡು ಬಂದು ಅಡುಗೆಗಿಟ್ಟು ತೋರಿಸ್ತೀನಿ ಅಂತ. ಬರೀ ಈಗ ಹೋಗೋಣ ಅಂಗಡಿಗೆ, ಏನೇನು ಬಂದಾವ ಅಂತೇಳಿ ಶಾಪಿಂಗ್ ಮಾಡ್ಕೊಂಬರೋಣ.
ಮಮ್ಮಿ ಪಪ್ಪ ನಂಗೆ ಮಮ್ಮಿ ಪಪ್ಪ ನಂಗೆ ಸಾಮಾನ್ ಬಂದವ.
ಓ ಇವತ್ತು ಬರೀ ಶಾಪಿಂಗ್, ಫುಲ್ ಶಾಪಿಂಗ್. ಹ್ಞೂ ಅಲ್ಲ ಅಲ್ಲಿ ಸರ್ಕಲ್ಲೇ ಬಂದಾವ. ಒಟ್ನಲ್ಲಿ ಶಾಪಿಂಗ್ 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 ನಡೆದೈತೆ ಸದ್ಯಕ್ಕೆ. ಸ್ವಲ್ಪ ದಿವ್ಸ ಹೋತಂದ್ರೆ ಹೋಗ್ಬಿಡ್ತೈತಿ, ಏನೊಂದು ತೊಗೊಳೋದಿಲ್ಲ. ಒಂದು ಸರಿ ಚಾಲು ಆತಂದ್ರೆ ಕಂಟಿನ್ಯೂಸ್ ಆಗಿ ಹಾಗೆ ಒಂದಿಲ್ಲ ಒಂದು ಶಾಪಿಂಗ್ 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 ಮಾಡ್ತೀವಿ.
ಮಮ್ಮಿ ಒಂದೊಂದು ಏನು
ನಡ್ರಿ ಹೋಗೋಣ ನಡಿ ಬೇಗ, ಪಾಪ ಬೈತಾನ, ಬೇಗ ಬರ್ರಿ. ನಾನು
ಮಮ್ಮ ಬಿಲ್ಲು ಅಕ್ಕಿ ನಿಮಗೆಲ್ಲ.
ನೋಡ್ರಿ ಬಂದ್ವಿ, ಬೈದ್ರು ಬೇಗ ಬಾ ಅಂತೇಳಿ. ಯಾಕಂದ್ರೆ ಹೋಗಿ ಅಡುಗೆ ಮಾಡ್ಬೇಕು ನಾನು, ಹಾಗಾಗಿ ಬೇಗ ಬಂದೆ.
ಮಮ್ಮ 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 ನಂದ ಈಗ ನೀರು.
ಮನೆಗೆ ಹೋದ್ಮೇಲೆ ಎಲ್ಲ ತೋರಿಸ್ತೀನಿ. ಟೆನ್ ಹತ್ತು ರೂಪಾಯಿ ಸಾಮಾನು ಏನು ತೊಗೊಂಡ್ರು ಏನಕ್ಕಂದ ನೀರು ಕುಡಿಯಕ್ ಬೇಕಾ? ಎಷ್ಟು ಥರ ಅದಾವ ಮನ್ಯಾಗ ಕಪ್ಪೀಗ, ಮತ್ತೆ ಇದು ಬೇಕಾ ನೀ?
ಮಮ್ಮಿ ಅದು ತಗೋರ, ಇದು ಇದು
ಯಾವ್ದು ತಗೋತೀನಿ ಹತ್ತು ರೂಪಾಯಿ ಸಾಕು ನೋಡಿ. ಯಾವ
ಎಲ್ಲಾನು ಹತ್ತು ರೂಪಾಯಿಕ.
ಚೆನ್ನಾಗಿದಲ್ಲ
ಹ್ಮ್
ಇದೊಂದು ಹಾಕು.
ಮಮ್ಮಿ ಮನ್ಯಾಗ ಸಣ್ಣ ಕಟ್ಟಿ ತಗೋರ. ಏನ ನಮ್ಮ ಸ್ಕೂಲ್ನಾಗ ಆಕ್ಟಿವಿಟಿನಾಗ
ಕತ್ತಿ ತೊಗೊಂಡಿನಿ.
ಸಣ್ಣ ಕಟ್ಟಿ
ಹ್ಞೂ ತಗೊಂಡಿನಿ. ಸೋಪ್ ಹಾಕು ತನು ಮನು, ಸೋಪ್ ಹಾಕಪ್ಪ.
ಮಮ್ಮ ಅದು ತಗೋರ ಇದು.
ಯಾವ್ದು ಇವು ಏನಪ್ಪಿ?
ಅವು ನೀರು ಹಾಕು ಶವರ್ ಕಾರಂಜಿ ಗೀಚರ್ ಬೀಳ್ತಾವ್ರಿ, ಸೋಸ್ ಕ್ಯಾಟ್ರಿ. ಇವು ಬರೀ ಸೋಸ್ ಕ್ಯಾಟ್ ನಿಧಾನ ಬೀಳ್ತಾವ್ರಿ.
ಏನ್ ಮಾಡ ಏನು ಸೋಸ್ ಕ್ಯಾಟ?
ಅವು ನೀರು ಏನ್ರ ಹೊಲಸಿತ್ತಂದ್ರಿ ಅವು ಸೋಸ್ ಕ್ಯಾಟ್ ಬರ್ತಾವ್ರಿ ಅವು ನೀರು.
ಹಾ ಸೋಸ್ ಬಿಟ್ಟು ಬರ್ತಾವ.
ಹಾಂ ರೀ, ಕಾರಂಜಿ ಗೀಚರ್ ಸಿಡಿತಾವ್ರಿ. ಇವು ಕಾರಂಜಿ ಗೀಚರ್ ಅಲ್ರಿ, ಇವು ಭಾರಿ ಸೋಸ್ ಬರ್ತಾವ್ರಿ. ಐದು ಪದರ ಅದಾವ್ರಿ.
ಏ ಇದು ಆಟ ಆಡೋದ ಏನು?
ಪೈಪ್ ಅದ್ರೊಳಗೆ ಹಾಕುದ್ರಿ ನೀರು ಫುಲ್ ಸೋಸ್ ಬರ್ತಾವ್ರಿ.
ನೀ ಏನ್ ಹೇಳ್ತೆ ಗೊತ್ತಾವಲ್ದಂಗ.
ಮ
ಇದ್ರೊಳಗೆ ನೀರ್ ಹಾಕೋರಿ, ಅದ್ರೊಳಗೆ ಹೊಲಸೆಲ್ಲ ಇಲ್ಲೇ ಒಳಗ್ ಕುಂದಿರ್ತ್ರಿ, ಚಲೋ ನೀರ್ ಹೊರಗೆ ಬಿಡ್ತೈತಿ.
ಹಾ ಎದಕ್ ಉಪಯೋಗಿಸ್ತಾರ ಅದನ್ನ?
ನೀರ್ ಹೊಲಸ ಹೊಲಸ್ ಬರಾಕ್ ಹೋಗ್ಬಾರ್ದಂತ.
ನಳಕ್ ಹಾಕದ ಹಂಗೇಳು,
ಹಾ.
ಹಾಂ, ನಳಕ್ಕೆ ಹಾಕುದ್ರಿ ಅದು.
ನಳಕ.
ಇದು ಬೇಕಾ ನಿನಗೆ? ಬೇಕಾ ಇದು ನಳಕ್ ಹಾಕೋದು?
ಹ್ಮ್.
ಎದಕ್ಕೆ ರೀ?
ಹ್ಯಾಂಗದ ಪಿಯು?
ಇವೆಲ್ಲ ಒಂದು ಸಾಮಾನ್ಯ ಹತ್ತು ರೂಪಾಯಿ.
ಒಂದಕ್ಕೆ ಹತ್ತು ರೂಪಾಯಿ ಅಂತ್ರಿ. ಯಾವ್ದೋ ತಗೋ ಬೇಡ ಕಂದ, ಇದು ಯೂಸ್ ಇಲ್ಲ ನಮ್ಗೆ. ಫಿಲ್ಟರ್ ನೀರು ತರೋದು ಪಾಪ. ಆ ಪ್ಲೇಟ್ ತಂದು ಕೊಡಪ್ಪ ವೈಟ್.
ಎಲ್ಲ ಒಂದ ಕಲರ್ ಅದ ಏನ ಪಿಯು?
ಭಾಳ ತೆಳ್ಳು.
ಹಾಂ ರೀ.
ಈಗ ನೋಡ್ರಿ ತೊಗೊಂಡ್ ಬಂದೆ ಅಂಗಡಿಗೆ. ಇಲ್ಲಿ ಹಿಡ್ಕೊಂಡ್ ಕುಂತಾರ ಯಜಮಾನ್ರೆ. ಚಲೋ ತಂದಿನಿ, ಅನ್ವಾಂಟೆಡ್ ತಂದಿನಿ, ವಾಂಟೆಡ್ ತಂದೀನಿ.
ಎಲ್ಲ ಇಷ್ಟೊತ್ತು ಪದಾರ್ಥ ಮಾಡಿದ್ರೆ
ಹಾಂ ನಿಜ ರೀ, ಭಾಳ ಚಲೋ ಅದಾವ ಕ್ವಾಲಿಟಿ ಮಾತ್ರ. ನಿಮ್ಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಪ್ರತಿಯೊಂದನ್ನು.
ಬರೀ ಹತ್ತು ರೂಪಾಯಿ.
ಹ್ಞೂ ಬರೀ ಹತ್ತು ರೂಪಾಯಿ, ನೂರು ರೂಪಾಯಿ ತಂದೀನಿ ರೀ ನಾ ಇಲ್ಲಿ. ಭಾಳ ಅಂದ್ ಭಾಳ ಯೂಸ್ಫುಲ್ ಅದಾವು, ಭಾಳ ಕ್ವಾಲಿಟಿ ಅದಾವು ನೋಡ್ರಿ. ಮಸ್ತ್ ಮಸ್ತ್ ನೈ ಲೈಲನ್ ಅಂತಾರಲ್ಲ, ಲೈಲನ್ ಪ್ಲಾಸ್ಟಿಕ್ ಅದು.
ಮಮ್ಮಿ, ನಮ್ದು ಜಳಕ
ಹಾಂ ಹಾಂ ಸೋಪ್ ಹಾಕಕ್
ಅಲ್ಲಿ ಲೈಟ್ ಹಾಕ್ತಾರೆ
ಅದು ಅಲ್ಲಿ ಹಿಡ್ದಾನ ಮಗ, ಒಂದು ನಿಮಿಷ ಹಿಡ್ದಾನ. ಹಾಂ ಎಲ್ಲಾನು ಹಿಡಿತಾನ ಹೇಳಿದ್ರ. ಹಾಂ ತೊಗೊಂಬರ್ತೀನಿ ಈಗ. ಯಜಮಾನ್ರಿ ಇನ್ನೂ ಸ್ವಲ್ಪ ಬೇಕಾದ್ರೆ ಏನು ತೊಗೋಗಂತಂದ್ರೆ ಹಂಗೆ ಮತ್ತೊಂದು ಸ್ವಲ್ಪ ಹೊಂಟೀನಿ ತೊಗೊಂಬರಕ್ಕೆ ಹೊಂಟೀನಿ ರೀ ಈಗ. ಇಲ್ಲೇ ರೀ ನಮ್ಮ ಅಂಗಡಿಯಿಂದ ಅಪೋಸಿಟ್ ಹಚ್ಚಿರೋದು ಅಲ್ಲಿ. ನೋಡ್ರಿ ಗ್ರೇವಿ ಮಾಡ್ತೆ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಫ್ಲವರ್ ಗ್ರೇವಿ ಭಾಳ ಫೇವ್ರೇಟ್ ಇದೆ ನಮ್ಮ ಮನೆಗೆ ಎಲ್ರಿಗೂ.
ಹ್ಮ್ ಹಸಿವಂದಾಗೈತಿ ಈಗ ಹಾಗ ಮಗ ಮಮ್ಮಿ.
ಚಲೋ ಐತಾ? ಹ್ಞೂ ಹತ್ತೂರಿ ಆಯ್ತು ರೀ ಇವತ್ತು, ತಡ ಆಯ್ತು.
ಸೇಮ್ ನಂಗೆ ಒಂಥರ ಮೊಟ್ಟೆ ಸಾಕ್ತಾ ಇತ್ತು ನಂಗೆ.
ಹಾಂ ಅಲ್ಲ ಹಾಂ ಈಗ ಊಟ ಮಾಡ್ತೀವಿ ರೀ ಮಸ್ತಾಗಿ.
ಹ್ಮ್.
ಊಟ ಮಾಡಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀವಿ.
ಹಾಗೆ ಸ್ನೇಹಿತರೆ, ಒಂದು ವಿಷಯ, ಮೊನ್ನೆ ನಾವು ಪ್ರತಿ ಅಮಾವಾಸ್ಯೆನೂ ಹೋಗ್ತೀವಿ ಈ ದೇವರಿಗೆ. ಇವತ್ತು ಹೋಗಿದ್ವಲ್ಲ ಮುಚ್ಕಂಡೀರಣ್ಣಗ, ಯಾಕಂದ್ರೆ ನಾವು ಆ ದೇವರಿಗೆ ಹತ್ತಿರದಾಗಿರೋದು. ಹಾಗಾಗಿ ನಾವು ಈ ಮನೆಗೆ ಬಂದಾಗಿಂದ ಆ ದೇವರಿಗೆ ನಡ್ಕೋತೀವಿ, ಪ್ರತಿ ಅಮಾವಾಸ್ಯೆ ಹೋಗ್ತೀವಿ. ಹೋಗಿದ್ಮೇಲೆ ಪ್ರಸಾದ ಅಂತೇಳಿ ಪ್ರತಿ ಅಮಾವಾಸ್ಯೆ ಇದ್ದೇ ಇರುತ್ತೆ, ಆ ಪ್ರಸಾದ ಮಾಡ್ಕೊಂಡು ಬರ್ತೀವಿ. ನನಗೆ ಲಾಸ್ಟ್ ಟೈಮ ಬಂದಿತ್ತು ಇದೊಂದು ಕಮೆಂಟು, ಒಬ್ಬರಲ್ಲ ಇಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಗೆ ಆ ಥರ ಹೋದಲ್ಲಿ ಹಂಗೆಲ್ಲ ಹಾಕ್ಸ್ಕೊಂಡು ಊಟ ಮಾಡ್ತೀರಲ್ಲ, ಏನೂ ಅನ್ಸೋದಿಲ್ಲನೋ, ಇದು ನಾಚಿಕೆ ಸಂಕೋಚ ಏನೂ ಆಗಲ್ಲನೋ ಅಂತ ಹೇಳಿದರು. ಈ ಥರ ಸೋಷಿಯಲ್ ಮೀಡ್ಯಾದಾಗ ಇದ್ಕೊಂಡು ಅಲ್ಲೆಲ್ಲ ಹಿಂಗೆ ನಿಮ್ಮ ನೋಡಿ ಏನು ಅನ್ಸೋದಿಲ್ಲನು, ಬೇರೆ ಅಷ್ಟು ಜನ ನೋಡ್ತಿರ್ತಾರೆ ಅಂತೇಳಿ ಹೇಳಿದರು. ಆಮೇಲೆ ಸ್ವಲ್ಪ ಜನರದ್ದು ಮೆಂಟಾಲಿಟಿ ಹಂಗಿರುತ್ತೆ ರೀ, ಭಾಳ ಸಂಕೋಚ ಪಟ್ಕೊಳ್ಳೋದು ಅದನ್ನ ಮಾಡ್ತಿರ್ತಾರೆ. ನನಗೇನು ನಮಗೇನು ಹಂಗೆ ಅನ್ಸಲ್ಲ ಬಿಡ್ರಿ. ನಾವು ಯಾವಾಗಿಂದನೂ ನಾವು ಹಳ್ಳ್ಯಾಗ ಬೆಳೆದಿರೋದ್ರಿಂದ ಎಲ್ಲೇ ಆಯ್ತು ಏನೋ ಒಂದು ದೇವ್ರದ್ದು ದೇವ್ರ ದೇವಸ್ಥಾನ್ದಾಗ ಏನೋ ಒಂದು ಪ್ರಸಾದ ಇರಲಿ, ಏನೇ ಇರಲಿ, ಸ ಅಡ್ಡಾಡ್ಕೊಂಡು ಹೋಗಿ ಊಟ ಮಾಡ್ಕೊಂಬರೋದೆಲ್ಲ ನಮ್ಗೆ ಅಭ್ಯಾಸನ ಅದು. ಆದರೆ ಈಗ ಮದುವೆ ಆಗಿಂದನೂ ಯಜಮಾನ್ರಿಗಿತ್ತು ಈ ಥರ ಖರೇನ ಹೇಳ್ಬೇಕಂದ್ರೆ ಯಜಮಾನ್ರಿಗೆ ಈ ಸ್ವಭಾವ ಭಾಳ ಅಂದ್ರೆ ಭಾಳ ಇತ್ತು, ಸಂಕೋಚ ಸ್ವಭಾವ. ಅಲ್ಲಿ ಪ್ಲೇಟ್ ಹಿಡ್ಕೊಂಡು ನಿಲ್ಲಂಗಿಲ್ಲ ಅವರು, ಹೋದ್ರೆ ಹೋಟೆಲಿಗೆ, ಇಲ್ಲ ಬಂದ್ರೆ ಮನ್ಯಾಗ ಹಿಂಗೆ. ಆಮೇಲೆ ಅವರು ಇತ್ತಿತ್ತಾಗ ಅವರು ರೂಢಿ ಆದರು. ಅದಕ್ಕೇನೈತ್ರಿ, ಏನು ಸಂಕೋಚ ಪಟ್ಕೊಳೋಂಥದ್ದು ಏನೈತಿ, ಭಕ್ತರಿಗೆ ಅಂತಲೇ ಮಾಡಿಸಿರ್ತಾರೆ ಪ್ರಸಾದನ, ಅದ್ರೊಳಗೆ ನಾವು ತಿಂದು ಬರೋದ್ರಾಗ ಏನೈತಿ, ಯಾವುದೇ ಸಂಕೋಚ ಅನ್ಸೋದಿಲ್ಲ ರೀ, ಯಾವುದೇ ನಾಚಿಕೆ ಅಂತೂ ಪಟ್ಕೊಳ್ಳೋದೇ ಇಲ್ಲ ನಾವು. ದೇವ್ರ ಪ್ರಸಾದ ಅಂದ್ಕೊಂಡು ಸೇವಿಸಿ ಬರ್ತೀವಿ. ಆಮೇಲೆ ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಮನೆ ದೇವ್ರದ್ದು ದೇವರದು ಭಾಳ ಜನ ಬಂದಿರ್ತಾರೆ. ಅವರಿಗೆಲ್ಲ ಪ್ರಸಾದ ಅಂತೇಳಿ ಒಂದು ಹೊತ್ತು ಕೊಡ್ತಾರೆ ಪ್ರತಿ ಅಮಾವಾಸ್ಯೆಗೆ. ನಾವೂ ಹೋಗಿರ್ತೀವಿ ಅಷ್ಟೇ ಸ್ನೇಹಿತರೆ. ಇದನ್ನ ಕೇಳಿ ಕ್ಲಿಯರ್ ಮಾಡ್ಬೇಕಾಗಿತ್ತು. ಎಷ್ಟೋ ಜನಕ್ಕೆ ಈ ಥರ ಇರ್ತೈತಿ ಮನ್ಸಿನ್ಯಾಗ, ಸಂಕೋಚ ಪಡೋದು, ಅಲ್ಲಿ
ಸೂಪರಾಗೈತೆ ಇದು. ಭಾರಿ ಚಂದಲ್ಲ ಬಿಳಿ ಅಂದಾಗ ಈ ಥರ ಗ್ರೇವಿ ಇದು
ಹ್ಞೂ.
ತಿನ್ನೋಕ್ಕಾಗಲ್ಲ, ಹಿಂಗೆ ಹಂಗೆ ಹಿಂಗೆ ಅನ್ನೋರು.
ನೋಡೋಕೆ ಖುಷಿ.
ಇದು ಕ್ಲಾರಿಟಿ ಕೊಟ್ಟೀನಿ ನೋಡಿರಿ.